ದೊಡ್ಡದಾಗಿರ್ತಕ್ಕಂಥ ನಂಬಿಕೆ, ವಿಶ್ವಾಸ ಯಾರದ್ರಿ? ಪೇತ್ರನದ್ದು ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನೀರಿನ ಮೇಲೆ ನಡೆದಿರ್ತಕ್ಕಂಥ ಏಕೈಕ ಮನುಷ್ಯನೆಂಬುದಾಗಿ ನಾವು ಪೇತ್ರನನ್ನ ಇಲ್ಲಿ ನೋಡ್ಬೋದು. ಹಲ್ಲೆಲೂಯಾ. ಚರಿತ್ರೆಯಲ್ಲಿ ನಾವು ನೋಡುವಾಗ ನೀರಿನ ಮೇಲೆ ಯೇಸು ಸ್ವಾಮಿ ಆತನ ಸಂಗಡ ನಡೆದಿರ್ತಕ್ಕಂಥ ಮನುಷ್ಯರಲ್ಲಿ ಯಾರೀ? ಈ ಪೇತ್ರನನ್ನು ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸ್ವಾಮಿ, ನೀರಿನ ಮೇಲೆ ನೀನು ನಡೆಯುವುದೇ ಆದರೆ ನನ್ನನ್ನು ಕೂಡ ನಡೆಸು ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ ಕೇಳಿ, ಅದರ ಮೇಲೆ ನಡೆಯುವಂತ ಒಂದು ದೊಡ್ಡದಾಗಿರ್ತಕ್ಕಂಥ ವಿಶ್ವಾಸವನ್ನ, ದೇವರ ಮೇಲೆ ಇರ್ತಕ್ಕಂಥ ನಂಬಿಕೆ ಒಂದು ಶಕ್ತಿಯನ್ನು ಏನ್ ಮಾಡ್ತಾ ಇದ್ದಾನೆ? ತೋರ್ಪಡಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆ ಒಂದು ದೋಣಿಯಿಂದ ಆ ಸಮಯದಲ್ಲಿ ಭಯ ಎನ್ನುವಂಥದ್ದು ಇರ್ತಕ್ಕಂಥ ಪೇತ್ರ ಈ ಸಮಯದಲ್ಲಿ ದೋಣಿಯನ್ನ ಬಿಟ್ಟು ನೀರಿನ ಮೇಲೆ ನಡೆಯುವುದಕ್ಕಾಗಿ ತನ್ನನ್ನು ತಾನು ಏನ್ ಮಾಡ್ತಾ ಇದ್ದಾನೆ? ದೇವರ ಒಂದು ನಂಬಿಕೆಯಲ್ಲಿ, ವಿಶ್ವಾಸದಲ್ಲಿ ಸನ್ನದ್ಧಪಡಿಸ್ಕೊಳ್ತಾ ಇದ್ದಾನೆ, ಸಿದ್ಧನಾಗ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ವಿಶ್ವಾಸದ ಒಂದು ಹೆಜ್ಜೆಯನ್ನ ಇಟ್ಟವನಾಗಿ ಇಲ್ಲಿ ಪೇತ್ರ ನಮಗೆ ಕಾಣ್ತಾ ಇದ್ದಾನೆ. ಹಲ್ಲೆಲೂಯಾ. ನನ್ನ ದೇವರು ಮುಂದೆ ಹೋಗಿದ್ದಾನೆ, ನನ್ನ ದೇವರು ಮಾತು ಕೊಟ್ಟರೆ ಸಾಕು, ಸ್ವಾಮಿ ನೀನೇ ಆಗಿದೆಯಲ್ಲ, ನೀನಾದರೆ ನನ್ನನ್ನು ಕೂಡ ನಡೆಯುವುದಕ್ಕೆ ನೀನು ಹೇಳು ಎಂಬುದಾಗಿ ಹೇಳಿದಾಗ ಆತನು ನಡೀತಾ ಇದ್ದಾನೆ ಪ್ರಿಯರಲ್ಲಿ. ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅಂಶ ಏನಂತಂದ್ರೆ, ದೇವರ ಶಕ್ತಿಯ ಮೇಲೆ ಪೇತ್ರನು ಇಟ್ಟಿರ್ತಕ್ಕಂಥ ವಿಶ್ವಾಸ ಬಹಳ ದೊಡ್ಡದು. ಹಲ್ಲೆಲೂಯಾ. Praise Lord. ಇವತ್ತಿನ ಸಮಯದಲ್ಲಿ ಯಾವುದೋ ರೋಗ, ಅನಾರೋಗ್ಯ, ಬಾಧೆ, ಸಮಸ್ಯೆ ಬಂದಂಥ ಸಮಯದಲ್ಲಿ ದೇವರು ಅದನ್ನು ತೆಗೆದುಹಾಕ್ತಾನಂತೇಳಿ ನಮಗೆ ಗೊತ್ತು. ಆದರೂ ಕೂಡ ನಾವು ಏನು ಮಾಡ್ತೀವಿ ರೀ? ಏನು ಮಾಡ್ತೀವಿ? ಅಲ್ಪ ವಿಶ್ವಾಸಿಗಳಾಗ್ಬಿಡ್ತೀವಿ. ವಿಶ್ವಾಸವನ್ನು ತೋರಿಸೋದಿಲ್ಲ. ಖಂಡಿತವಾಗಿ ನನ್ನ ದೇವರು ಇದರಿಂದ ಬಿಡುಗಡೆಯನ್ನು ಕೊಡ್ತಾನೆ, ಸಮಾಧಾನವನ್ನು ದಯಪಾಲಿಸ್ತಾನೆ, ಶಾಂತಿಯನ್ನು ಒದಗಿಸ್ತಾನೆ ಎನ್ನುವಂಥ ವಿಶ್ವಾಸದಲ್ಲಿರಬೇಕು. ಯಾಕಂದ್ರೆ ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆಯೇ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೈಸ್. ಅದಕ್ಕಾಗಿ ವಿಶ್ವಾಸದಲ್ಲಿ ನಾವು ಸ್ಥಿರವಾಗಿ ಹೆಚ್ಚಿನವರಾಗಿ ನಾವು ಇರಬೇಕು. ಯಾಕಂದ್ರೆ ನಂಬಿಕೆ ಬಹಳ ಮುಖ್ಯ ಪ್ರಿಯರೇ. ನಾವು ನಂಬುವವರಾಗಿ ನಡೆಯುವವರಾಗಿದ್ದೇವೆ. ಹಲ್ಲೆಲೂಯಾ. ನಂಬಿ ನಡೆಯುವವರಾಗಿದ್ದೇವೆ, ನಂಬಲಾರದೆ ಅಲ್ಲ. ನೋಡಿ ನಡೆಯುವವರು ನಾವು ಅಲ್ಲ, ನಾವು ನಂಬಿ ನಡೆಯುವವರಾಗಿ ಇದ್ದೇವೆ. ಅದಕ್ಕಾಗಿ ನಂಬಿಕೆಯು ಏನಂತ ಹೇಳ್ತಾ ಇದೆ ವಾಕ್ಯ? 11ನೇ ಅಧ್ಯಾಯ 1ನೇ ವಚನದ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದಿರುವ ಸಂಗತಿಗಳು ನಿಜವೆಂದು ಹೌದೆಂದು ತಿಳಿದುಕೊಳ್ಳುವುದು ಆಗಿದೆ. ಯಾವುದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ವೋ, ದೇವರು ನಮಗೆ ಅನುಗ್ರಹಿಸ್ತಾನೆ, ಒದಗಿಸ್ತಾನೆ, ಪರಲೋಕ ನಮಗೆ ಕೊಡ್ತಾನೆ, ನಿತ್ಯ ಜೀವ ನಮಗೆ ಕೊಡ್ತಾನೆ. ನಮ್ಮ ದೇವರು ನಮ್ಮ ಪಕ್ಷವಾಗಿ ಇದ್ದಾನೆ. ಆತನು ನಮ್ಮ ಶಾಪ ಪಾಪ ಎಲ್ಲವನ್ನ ಹೊತ್ತುಕೊಂಡಿದ್ದಾನೆ, ನಮಗೆ ವಿಮೋಚನೆಯನ್ನು ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಅದಕ್ಕಾಗಿ ನೀವು ನಂಬಿಕೆಯಿಂದಲೇ ಕೃಪೆಯಿಂದಲೇ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ ಎಂಬುದಾಗಿ ವಾಕ್ಯ ನಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರೇ. ಅದಕ್ಕಾಗಿ ನಾವು ವಿಶ್ವಾಸವುಳ್ಳವರಾಗಿರಬೇಕು. ಕ್ರಿಸ್ತನ ಮೇಲೆ ಅಧಿಕ ವಿಶ್ವಾಸವುಳ್ಳವರಾಗಿ ನಾವು ಇರಬೇಕು ಪ್ರಿಯರೇ. ಐದನೇ